ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಸುಭಾಷ್ ಮೊದಲನೇ ದಿನನೇ ರಾಜಿ ಜೊತೆ ಸಂಬಂಧ ಕಡ್ದ್ಕೊಂಡ್ಬಿಟ್ನ. ತೀರ್ಥ ಹಾಕಿದ ಚಾಲೆಂಜಿನು ಕಾತ್ಯಾಯಿನಿ ರಂಗ ಏರಿದ್ದೇಕೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾತ್ಯಾಯಿನಿ ಕೆಂಡಾಮಂಡಲ ಆಗಿದ್ದಾರೆ. Because ಮದುವೆ ನಿಂತಿದೆ. ಆ ಕಡೆ ಪದ್ಮವರು ರೂಮಲ್ಲಿ ಪ್ರಜ್ಞೆಯ ಇಲ್ಲದೆ ಮಲ್ಕೊಂಡಿದ್ದಾರೆ. ಈ ಕಡೆ ಹೊರಗಡೆ ಸುಭಾಷ್ ಹಾಗೆ ರಾಜಿ ಕುತ್ಕೊಂಡಿದ್ದಾರೆ. ಇಲ್ಲಿ ರಾಜಿ ತಂದೆ ಮಾತ್ರ ಇದು ಎಲ್ಲದಕ್ಕೂ ನೀವೇ ಕಾರಣ ಆಗ್ಬಿಟ್ರಿ, ಒಂದು ಮನೆ ಸಂಸಾರದ ನೆಮ್ಮದಿ ಹಾಳು ಮಾಡಿಬಿಟ್ರಲ್ಲ, ಒಂದು ಸಂಸಾರನ ನುಚ್ಚುನೂರು ಮಾಡಿಬಿಟ್ರಲ್ಲ, ಈ ಮದುವೆಯಿಂದ ಏನಾಗಿದೆ ಅಂತ ಗೊತ್ತಿದ್ಯಾ ಅಂತ ಕೇಳ್ತಿದ್ರೆ ನಮ್ದೇನಿದೆ ಅಪ್ಪ ತಪ್ಪು, ನಾವೇನಾದ್ರು ತಪ್ಪು ಮಾಡಿದ್ವಾ? ಅವ್ರಿಗೆ ಗೊತ್ತಿತ್ತಲ್ವ ನಾನು ಸುಭಾಷ್ ಲವ್ ಮಾಡ್ತಿದ್ವಿ ಅಂತ, ನಾವಿಬ್ರು ಕೂಡ ಲವ್ ಮಾಡ್ತಿದ್ವಿ ಅಂತ ಗೊತ್ತಿದ್ದು ಕೂಡ ಅವ್ರು ಯಾಕೆ ಹಾಸಿನಿ ಜೊತೆ ಮದುವೆ ಫಿಕ್ಸ್ ಮಾಡಿದ್ರು? ಇದು ಅವ್ರು ಮಾಡ್ಕೊಂಡಿದ್ದ ತಪ್ಪು, ಅದಕ್ಕೆಲ್ಲ ನಾವು ಹೊಣೆ ಅಲ್ಲ, ಯಾರೇ ಹೊಣೆ ಅಂದರು ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದು ಕೂಡ ಇಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ತಂದೆ, ನೋಡಮ್ಮ ನೀನು ಹೇಳ್ತಿರೋದು ಇರ್ಬೋದು, ಸರಿ ಇರ್ಬೋದು, ಆದರೆ ಇದೇ ರೀತಿ ನನಗೂ ಕೂಡ ವಿಷಯ ಗೊತ್ತಿದ್ದು ನಿನ್ನ ಯಾರ್ದೋ ಜೊತೆ ಮದುವೆ ಮಾಡೋಕೆ ಹೋಗಿ ಅವ್ನು ನಿನ್ನನ್ನು ಆರಿಸ್ಕೊಂಡು ಇನ್ನೊಬ್ಬ ಹೋಗಿದ್ದಿದ್ರೆ ಆಗ ನಾನು ತಲೆ ತಗ್ಗಿಸ್ತಿದ್ದೆ ಅಲ್ವಾ ಇನ್ನೊಬ್ರು ಮುಂದೆ, ನನ್ನ ಮರ್ಯಾದೆ ಹೋಗ್ತಿತ್ತಲ್ವ, ಕೈ ಕಟ್ಕೊಂಡು ನಿಂತ್ಕೋಬೇಕಿತ್ತಲ್ವ, ಅದೇ ಪರಿಸ್ಥಿತಿ ತಾನೆ ಇವತ್ತು ಈ ಮನೆಯವ್ರಿಗೂ ಆಗಿರೋದು, ಅದಕ್ಕೆ ನಾವು ಕಾರಣ ಅಲ್ವಾ ಅಂತ ಹೇಳ್ತಿದ್ದಾರೆ. ನಂತರ ಈಗ ಏನು ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ, ನಿಮ್ಮ ಸಂಸಾರಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡಪ್ಪ ಸುಭಾಷ್ ದಯವಿಟ್ಟು ನಾನು ಕ್ಷಮಿಸ್ಬಿಡು ಅಂತ ಹೇಳಿ ರಾಜಿ ತಂದೆ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ರಾಜಿ ಮಾತ್ರ ಸುಭಾಷ್ ಹತ್ರ, ಏನು ಸುಭಾಷ್ ನಾವು ಇಲ್ಲೇ ಕೂತ್ಕೊಂಡಿದ್ದೀವಲ್ವಾ, ಒಳಗಡೆ ಹೋಗ್ಬೇಕಲ್ವಾ, ಏನದು ಎಷ್ಟೊತ್ತು ಅಂತ ಇಲ್ಲಿರೋಕ್ಕಾಗತ್ತಾ, ಅವರು ಕೂಡ ಕರೀತಾನೆ ಇಲ್ಲ ನೋಡು, ಆರಾಮಾಗಿದ್ದಾರ, ನಾವೇ ಒಳಗಡೆ ಹೋಗೋಣ ಬಾ ಅಂತ ರಾಜಿ ಹೇಳಿದ ತಕ್ಷಣ ಸುಭಾಷ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಏನು ಮಾತಾಡ್ತಿದ್ಯಾ ರಾಜಿ, ನಾವು ಮಾಡಿರೋದು ಅಂತಂತ ಕೆಲಸನ, ಇವತ್ತು ನಮ್ಮಮ್ಮ ಬೆಡ್ ರಿಟರ್ನ್ ಆಗಿದ್ದಾರೆ, ಇವತ್ತು ಅವ್ರ ಆರೋಗ್ಯ ಹಾಳಾಗಿದೆ, ಪ್ರಜ್ಞೆ ಇಲ್ಲ ಅವ್ರಿಗೆ, ನನ್ನಮ್ಮನ ಅಂಥ ಪರಿಸ್ಥಿತಿಗೆ ಕಾರಣ ನಾನಾಗಿದ್ದೇನೆ ಅಂತ ನನ್ನ ಮನೆಗೆ ಕರೀತಾರೆ ಅಂತ ಅನ್ಕೊಂಡಿದ್ದೆ ನೀನು ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಸುಭಾಷ್, ನಾವು ಅಂಥದ್ದೇನು ತಪ್ಪು ಮಾಡಿದ್ವಿ, ಎಲ್ಲ ಗೊತ್ತಿತ್ತು ತಪ್ಪು ಮಾಡಿದ್ದು ಅವರು, ನಾವಲ್ಲ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಸುಭಾಷ್ ನನ್ಗೆ ಎಷ್ಟೆಲ್ಲ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದೆ ನನಗೆ, ಆದರೆ ಯಾಕೆ ಅರ್ಥನೇ ಮಾಡ್ಕೊಳ್ಳಿಲ್ಲ ನೀನು, ಇದರಿಂದಾನೇ ಇಷ್ಟೆಲ್ಲ ನಡೆದಿತ್ತು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ದೆ ಸುಭಾಷ್ ನೀನು, ಇದಕ್ಕೆಲ್ಲ ನಾನು ಕಾರಣ ಅಂತ ಹೇಳ್ತಿದ್ಯಾ? ನಾನೇನಾದ್ರು ನಿನ್ನ ಮದುವೆ ಆಗು ಅಂತ ಹೇಳಿದ್ನ ಅಂದಾಗ ನೀನು ಮದುವೆ ಆಗು ಅಂತ ಹೇಳಲಿಲ್ಲ, ಆದರೆ ಮದುವೆ ಆಗೋ ಥರ ಪರಿಸ್ಥಿತಿ ಕ್ರಿಯೇಟ್ ಮಾಡ್ದೆ ಅಲ್ವಾ ಅಂತ ಸುಭಾಷ್ ಕೇಳ್ತಿದ್ರೆ, ನಾನು ನಿನ್ನ ಮದುವೆ ಆಗಿಲ್ಲ ಅಂದಿದ್ರೆ ನಾನು ಬದುಕ್ತಿರ್ಲಿಲ್ಲ, ನಾನು ಸಹಾಯಕ್ಕೆ ಹೋಗ್ತಿದ್ದೆ, ಅದು ನನ್ನಿಷ್ಟ ಅಂತ ಹೇಳ್ತಿದ್ದಾಳೆ. ಹೌದು ನಿನ್ನಿಷ್ಟ, ಆದರೆ ಇವತ್ತು ನಿನ್ನ ಪ್ರಾಣ ಉಳಿಸ್ಬೇಕು ಅಂತ ನಾನು ನಿನ್ನನ್ನು ಮದುವೆ ಆದೆ, ಆದರೆ ಇವತ್ತು ನನ್ನ ಅಮ್ಮನ ಪ್ರಾಣನೇ ಹೋಗ್ತದೆ, ನನ್ನ ಅಮ್ಮಂಗೆ ಹೆಚ್ಚು ಕಡಿಮೆ ಆದರೆ ಖಂಡಿತ ನಾನಂತೂ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಏನು ಆಗ್ತೀನಿ ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ತಾರೆ. ಏನು ಮಾಡ್ತೀಯ ಸುಭಾಷ್ ಅಂತ ಕೇಳಿದ ತಕ್ಷಣ ರಾಜಿ, ನನ್ನ ಸಂಬಂಧನೇ ಕಳ್ಕೊಂಬಿಡ್ತೀನಿ ನಿನ್ನ ಜೊತೆ ಅಂತ ಹೇಳಿದ ತಕ್ಷಣ ಇಲ್ಲಿ ರಾಜುಗೆ ಶಾಕ್ ಆಗ್ತದೆ. ಮೊದಲನೇ ದಿನ ಇನ್ನೂ ಕೂಡ ಗಂಟೆ ಆಗಿಲ್ಲ ಮದುವೆದು, ಆಲ್ರೆಡಿ ಸುಭಾಷ್ ರಾಜು ಜೊತೆ ಸಂಬಂಧ ಕಳ್ಕೊಂಬಿಡ್ತೀನಿ ಅನ್ನೋ ಮಾತನ್ನ ಹೇಳ್ತಿರೋದು ರಾಜುಗೆ ಆಘಾತ ತರಿಸ್ತದ. ನಂತರ ಒಳಗಡೆ ಈ ಕಡೆ ಕಾತ್ಯಾನಿಯವರು, ಏನು ಕೇಶವಪ್ರಸಾದ್ ಮನೇಲೇ ಇರಿಸ್ಕೊಂಡೆ, ನಾನು ಕೂಡ ಆಯಿತು ಏನೋ ಸಂಬಂಧ ಸರಿ ಹೋಗುತ್ತೆ ಅಂತ ಅನ್ಕೊಂಡೆ, ಆದರೆ ನನ್ನ ಮಗ್ಳಿಗೆ ಅವತ್ತು ಅನ್ಯಾಯ ಮಾಡ್ದಾಗೆ ಇವತ್ತು ಈ ಮಕ್ಳಿಗೂ ಕೂಡ ಅನ್ಯಾಯ ಮಾಡ್ಬಿಟ್ಟಿಯಲ್ಲ, ಇದೇ ನಾನು ನಿನ್ನ ಕತೆ, ಇದೇ ಆಗೋಯ್ತು ಅಲ್ವಾ ನಿಂದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ತೀರ್ಥ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಈ ಕಡೆ ಸುಮನ ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ಕೇಶವ ಪ್ರಸಾದ್ಗೆ ನೀನು ಏನು ಮಾಡಿದ್ರು ನಾನು ಒಪ್ಕೋತೀನಿ ಅಮ್ಮು, ನನ್ಗೆ ಅರ್ಥ ಆಗುತ್ತೆ, ನಿನಗೆ ನನ್ನಿಂದಾನೇ ಅನ್ಯಾಯ ಆಗಿದೆ, ಇಬ್ಬರು ಮಕ್ಳಿಗೂ ಅನ್ಯಾಯ ಆಯಿತು ಅಂತ ಹೇಳ್ತಿದ್ದಾರೆ. ಈ ಕಡೆ ಹಾಸಿನಿ ಕೂಡ ಮಾವ, ನಾನು ಎಲ್ಲ ಕೂಡ ದ್ವೇಷ ಹೋಗಬೇಕು, ನಾನು ಈ ಮನೆಯ ಸೊಸೆಯಾಗಿ ಬರಬೇಕು, ಮಗಳಾಗಬೇಕು ಅಂತ ಆಸೆ ಪಟ್ಟಿದ್ದೆ, ಯಾಕೆ ಈ ರೀತಿ ಮಾಡಿಬಿಟ್ರಿ ಮಾವ? ಸುಭಾಷ್ ರಾಜಿನ ಲವ್ ಮಾಡ್ತಿದ್ದಾನೆ ಅಂತ ಗೊತ್ತಿತ್ತು, ಯಾಕೆ ನನ್ನ ಜೊತೆ ಮದುವೆ ಮಾಡ್ಸೋಕೆ ಬಂದ್ರಿ, ಯಾಕೆ ನನ್ನ ಬದುಕನ್ನ ಇಂಥ ಸ್ಥಿತಿಗೆ ತಳ್ಳಿಬಿಟ್ರಿ ಅಂತ ಅವಳು ಕೂಡ ಕೇಳ್ಕೊತಿದ್ದಾಳೆ. ನಂತರ ಈ ಕಡೆ ಜಯರಾಮ್ ಅವ್ರು ಕೂಡ ಮಾತಾಡ್ತಿದ್ದಾರೆ. ಜಯರಾಮ್ ಅವ್ರ ಮಾತುಗಳು ಇಲ್ಲಿ ತಲೆ ತಿರ್ಗಂಗೆ ಮಾಡ್ತಿದೆ ಕಾತ್ಯಾಯಿನಿ ಅವ್ರನ್ನ. ಜೊತೆಗೆ ಹೌದು ಅತ್ತೆ, ನಿಮ್ಮಿಬ್ರು ಮಕ್ಕಳ ಜೀವನ ನಿಜ ಈ ರೀತಿ ಆಗ್ಬಾರ್ದಿತ್ತು ಅಂತ ತೀರ್ಥ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು? ನನ್ನಿಬ್ರು ಮಕ್ಕಳ ಜೀವನ ಹಾಗೆ ಕೇಶವ ಪ್ರಸಾದ್ ಅವ್ರ ಮಕ್ಕಳು ಜೀವನ ಕೂಡ ನಿನ್ನ ಅಣ್ಣ ತಮ್ಮದಿರು ಮಾಡಿರೋ ಅವಸ್ಥೆಯಿಂದಾಗಿ ನನ್ನ ಮಕ್ಳ ಗತಿ ಈ ರೀತಿ ಆಗಿರೋದು. ಇವತ್ತು ನನ್ನ ಮಗಳು ಒಬ್ಳು ಮ ಮದುವೆ ಆಗದೆ ನಿಂತಿದ್ದಾಳೆ, ಒಬ್ಳು ಬ ಮಗಳು ಮದುವೆ ಮುರ್ತೋಯ್ತು ಅಂತ ಸತ್ತು ಹೋದ್ಲು. ನನ್ನ ಮಕ್ಳ ಬದುಕನ್ನ ಈ ರೀತಿ ಮಾಡಿಬಿಟ್ರಲ್ಲ, ನನ್ನ ಜೀವನ ಜೊತೆನೇ ಆಟ ಆಡ್ಬಿಟ್ರಲ್ಲ ನೀವು ಅಂತ ಹೇಳ್ತಿದ್ದಾರೆ. ಈ ಕಡೆ ಕೇಶವ ಪ್ರಸಾದ್ ಅವ್ರನ್ನ ಬೈತಾ ಇದ್ರೆ ಕಾತ್ಯಾಯಿನಿ ಅವರು ಈ ಕಡೆ ದಯವಿಟ್ಟು ಅತ್ತೆ, ದಯವಿಟ್ಟು ಮಾವನೇ ಏನು ಬೈಬೇಡಿ, ಇದನ್ನೆಲ್ಲ ಮಾಡಿದ್ದು ನಾನೇ, ನಾನು ಈ ರೀತಿ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಆದರೆ ಕೈ ಮೀರಿ ಈ ರೀತಿ ಎಲ್ಲ ಆಗೋಯ್ತು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೈ ಮುಗ್ದು ಕೇಳ್ಕೊಂಡು ಕಾಲಿಟ್ಕೋತೀನಿ ನಿಮ್ಮನ್ನ ಅಂತ ಹೇಳಿ ಕಾಲಿಟ್ಕೊಳಕ್ಕೆ ಹೋದ ತಕ್ಷಣ ಕಾತ್ಯಾಯಿನಿ ಅವರು ಸುಮನಾನ ತಳ್ಳಿಬಿಡ್ತಾರೆ. ತಕ್ಷಣ ಈ ಕಡೆ ತೀರ್ಥ, ನನ್ನ ಹೆಂಡ್ತಿನ ತಳ್ಳಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ನನ್ನ ಹೆಂಡ್ತಿದೆ ಏನು ತಪ್ಪಿದೆ ಅಂತ ಮಾತಾಡ್ತಿದ್ರಾ ನೀವು ಅಂತ ಹೇಳಿ ಜೋರ್ ವಾಯ್ಸಲ್ಲಿ ಮಾತಾಡೋಕೆ ಹೋದ ತಕ್ಷಣ ಈ ಕಡೆ ಸುಮನ ಕೈ ಮುಗ್ದು ಕೇಳ್ಕೊತಾಳೆ. ನೋಡು ಸುಮನ, ಇಷ್ಟೆಲ್ಲ ಮಾಡಿದ್ದೆ ನೀನು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿತ್ತು. ನಾನು ಹೇಳ್ದೆ ಅವತ್ತೇನೆ ಆ ಜಯರಾಮ ಮಾಡ್ದಾಗೆ ಇವನು ಮಾಡಿದ್ರೆ ಏನು ಮಾಡೋದು, ಅವನು ಪ್ರೀತಿ ಮಾಡ್ತಾನೆ ಯಾರನ್ನಾದ್ರೂ ಕೇಳು ಅಂತ. ಆದರೆ ನೀನೇನಂದೆ, ಎಲ್ಲ ಕೇಳಿದ್ದೀನಿ ಹಾಗೆ ಹೀಗೆ ಅಂದೆ. ಆದರೆ ಇವತ್ತು ಏನಾಯಿತು, ಮದುವೆನೇ ನಿಂತೋಯ್ತು, ಇದಕ್ಕೆಲ್ಲ ಕಾರಣ ನೀನೇ ಅಂತಿದ್ರೆ ನಿಜವಾಗ್ಲೂ ಅತ್ತೆ ನಾನು ಕೇಳಿದ ನಿಜಾನೇ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಸುಭಾಷ್ ನನಗೆ ನೀವು ಯಾರೇ ಹುಡುಗಿ ನೋಡಿದ್ರು ನಾನು ಮದುವೆ ಆಗ್ತೀನಿ ಅಂತ ಹೇಳ್ಬಿಟ್ಟ ಅಂತ ಹೇಳ್ತಾಳೆ. ಜೊತೆಗೆ ಈ ಕಡೆ ಹಾಸಿನಿ ಅಂತ ಹೇಳೋಕೆ ಹೋದೆ, ಆದರೆ ಅವ್ನ ಖುಷಿಲಿ ಹೆಸರನ್ನ ಕೇಳಲಿಲ್ಲ. ನಾನು ರಾಜಿ ಅಂತ ಹೇಳಲಿಲ್ಲ, ಅವ್ನು ರಾಜಿ ಅನ್ಕೊಂಡ, ನಾನು ಹಾಸಿನಿನ ಮನಸ್ಸಲ್ಲಿ ಇಟ್ಕೊಂಡಿದ್ದೆ ಅಂದ ತಕ್ಷಣ ವೋ ಇದಂತೂ ಸೂಪರು ಸೂಪರು, ಇವಳು ರಾಜಿ ಅಂತ ಅನ್ಕೊಳ್ಳಿಲ್ವಂತೆ, ಅವ್ನು ರಾಜುನ ಮನ್ಸಲ್ಲಿ ಇಟ್ಕೊಂಡಂತೆ ಅಂತ ಜಯರಾಮ್ ಅವ್ರು ಹೇಳ್ತಿದ್ರೆ ಈ ಕಡೆ ನೀನೇನು ಮಾಡ್ದೆ, ನೀನು ಅಂಥದ್ದೇ ತಾನೇ ಮಾಡಿದ್ದು, ನಿನ್ಗೇನು ಯೋಗ್ಯತೆ ಇದೆ ಅಂತ ಅನ್ಕೊಂಡಿದ್ಯಾ ಅಂತ ಕಾತ್ಯಾಯಿನಿ ಅವರು ಜಯರಾಮ್ ಅವ್ರ ಮೇಲೆ ರೇಗ್ತಾರೆ. ನಂತರ ಇಲ್ಲಿ ತೀರ್ಥ ಹೆಂಡತಿ ಪರ ಬ್ಯಾಟಿಂಗ್ ಮಾಡ್ತಿದ್ರೆ ನೋಡು ಸು ನೋಡು ತೀರ್ಥ, ನೀನು ಏನು ಮಾತಾಡ್ತಿದ್ಯೋ ಅದ್ರಲ್ಲಿ ಅರ್ಥ ಇಲ್ಲ. ಇವತ್ತು ಏನಾಗಿದೆಯೋ ಅಲ್ಲಿ ಅದಕ್ಕೆಲ್ಲ ನಿನ್ನ ಹೆಂಡತಿ ಸುಮನಾನೇ ಕಾರಣ. ನನಗೆ ಸುಮನಾ ಮೇಲೆ ಕೋಪ ಇಲ್ಲ, ಆದರೆ ಸುಮನಾ ನಿರ್ಧಾರದ ಮೇಲೆ ಕೋಪ ಇದೆ. ಅವಳು ಅವತ್ತು ಮಾವ ಮಾಡಿದ ತಪ್ಪನ್ನೇ ಮಾಡಿದಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮಾವ ನೀವು ಅಷ್ಟೇ, ಈ ಮನೇಲಿ ಒಂದು ಸಂಸಾರ ಅಂದಮೇಲೆ ಎಲ್ಲ ನಿರ್ಧಾರ ತಗೋಬೇಕು. ಆದರೆ ಒಬ್ಳೇ ನಿರ್ಧಾರದ ಮೇಲೆ ಹೋದ್ರಿ, ನಮ್ಮನ್ನ ಕೇಳಿದ್ರೆ ಇಂಥ ಪರಿಸ್ಥಿತಿ ಬರ್ತಿತ್ತ? ನಮ್ಮ ಒಪಿನಿಯನ್ ಕೂಡ ಕೇಳಬೇಕಿತ್ತಲ್ವ ಅಂತ ಹೇಳ್ತಿದ್ದಾರೆ ಸಾಧನ. ನಂತರ ಜಯರಾಮ್ ಅವ್ರು ಕೂಡ, ಹೌದು ಅಪ್ಪ, ನೀವು ಯಾವಾಗಲೂ ಕೂಡ ಅವಳನ್ನ ತಲೆ ಮೇಲೆ ಇಟ್ಕೊಂಡ್ರಿ, ಆಲ್ the decision ಎಲ್ಲ ಅಂತ ನಡೀತಿತ್ತು. ಆದರೆ ಇವಾಗೇನಾಯಿತು, ಇವಾಗಾದ್ರೂ ಗೊತ್ತಾಯ್ತಾ ಏನಾಯಿತು ಅಂತ ಅಂತ ಅವರು ಕೂಡ ಹೇಳ್ತಿದ್ದಾರೆ. ನಂತರ ಇಲ್ಲಿ ಕಾತ್ಯಾಯಿನಿಯವರು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತಿದ್ದಾಗೆ, ಹೌದು ಅತ್ತೆ, ನನಗೆ ತಪ್ಪು ಮಾಡ್ದಾಗ ಶಿಕ್ಷೆ ಕೊಟ್ರೆ ಅಂದಮೇಲೆ ನನ್ನನ್ನು ಸಾಯಿಸೋಕೆ ಬಂದರೆ ಈಗ ಸುಮ್ಮನಾಗೂ ಅಂಥದ್ದೇ ಶಿಕ್ಷೆ ಕೊಡ್ಬೇಕಲ್ವಾ ಅಂತ ಹೇಳ್ತಿದ್ರೆ, ಏಯ್ ನೀನು ಮಾತಾಡಬೇಡ ನನ್ನ ಹತ್ರ, ನಿನಗೆ ಆ ಯೋಗ್ಯತೆ ಇದೆ ಅಂತ ಮಾತಾಡೋಕೆ ಬಂದಿದ್ಯಾ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತಿರುವ ಅಂತ ಕಾತ್ಯಾಯಿನಿಯವರು ಹೇಳ್ಬಿಡ್ತಾರೆ. ಈ ಕಡೆ ಹೆದ್ರೋಗ್ಬಿಡ್ತಾರೆ ಜಯರಾಮ್ ಅವರು ಕಾತ್ಯಾಯಿನಿಯವರ ಧ್ವನಿ ಕೇಳಿದ ತಕ್ಷಣ. ನಂತರ ಇದರಲ್ಲಿ ನನ್ನ ಹೆಂಡತಿ ಮಾತ್ರ ತಪ್ಪಿಲ್ಲ ಅತ್ತೆ, ನಿಮ್ಮದು ತಪ್ಪಿದೆ, ಹಾಗೆ ಅಣ್ಣ ನಿಂದು ತಪ್ಪಿದ, ಅಪ್ಪ ನಿಮ್ಮದು ಕೂಡ ತಪ್ಪಿದೆ. ನೀವೇ ತಾನೇ ಅವತ್ತು ಕಾಶಿಯಿಂದ ಬರಲ್ಲ, ನನ್ನ ತಂಗಿ ಜೊತೆ ಬಂದಾಗಲೇಬೇಕು, ಇಲ್ಲಾಂದ್ರೆ ಅಲ್ಲೇ ಇದ್ಕೋತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ದು ಅದಕ್ಕೆ ಅಲ್ವಾ ನನ್ನ ಹೆಂಡತಿ ನಿಮ್ಮಿಬ್ಬರನ್ನ ಒಂದ್ ಮಾಡಬೇಕು ಅಂತ ಹೇಳಿದ್ದು, ಅದಕ್ಕೆ ತಾನೇ ಇಷ್ಟೆಲ್ಲ ಮಾಡಿದ್ದು. ನನ್ನ ಹೆಂಡತಿಗೆ ವಿಷಯ ಗೊತ್ತಿರಲಿಲ್ಲ. ಜೊತೆಗೆ ಅತ್ತೆ ನಿಮಗೂ ಕೂಡ ವಿಷಯ ಗೊತ್ತಾಯ್ತಲ್ವಾ ಮದುವೆ ಮಂಟಪದಲ್ಲಿ, ಆಗ ನೀವೇ ಮದುವೆ ನಿಲ್ಲಿಸ್ಬೋದಿತ್ತಲ್ವಾ? ಆದರೆ ನೀವು ಹೆಂಡ್ತಿನ ಬ್ಲ್ಯಾಕ್ ಮೇಲ್ ಮಾಡಿದ್ರಿ, ನಮ್ಮನ್ನ ಮದುವೆ ಆಗಲೇಬೇಕು ಅಂತ ಹೆದರ್ಸಿದ್ರಿ, ಇಲ್ಲ ಅಂದರೆ ಮಾರಣ ಹೋಮ ಆಗುತ್ತೆ ಅಂದ್ರಿ. ಎಲ್ಲ ಕೂಡ ವಿಷಯ ಗೊತ್ತಿದ್ದು ಮದುವೆಗೆ ಮುಂದುವರೆದಿದ್ದು ನೀವು, ನಿಮ್ಮದು ಕೂಡ ತಪ್ಪಿದೆ ಅಂತ ಹೇಳ್ತಿದ್ದಾರೆ. ನೋಡು ತೀರ್ಥ, ನಮ್ಮಿಂದ ಅಮ್ಮು ಮನಸ್ಸಿಗೆ ನೋವಾಗಿದೆ, ದಯವಿಟ್ಟು ಮಾತಾಡಿ, ಮತ್ತಷ್ಟು ನೋವು ಮಾಡಬೇಡ ಅಂತ ಹೇಳ್ತಿದ್ದಾರೆ. ನನಗೆ ನೋವು ಮಾಡೋದು ಉದ್ದೇಶ ಅಲ್ಲ ಅಪ್ಪ, ಇದರಲ್ಲಿ ಎಲ್ಲರೂ ಕೂಡ ತಪ್ಪಿದೆ ಅಂತ ಅಷ್ಟೇ ಹೇಳ್ತಿದ್ದೇನೆ ನಾನು ಅಂತ ತೀರ್ಥ ಹೇಳ್ತಿದ್ದಾರೆ. ನಂತರ ಈ ಕಡೆ ರಾಜು ಕೂಡ ಏನು ಹೇಳ್ತಿದ್ದೆ ಸುಭಾಷ್, ಹಾಗಿದ್ರೆ ನನ್ನ ಬಿಟ್ಬಿಡ್ತೀಯಾ ನೀನು ಅಂತ ಹೇಳ್ತಿದ್ರೆ ಇನ್ನೇನು ಮಾಡಲಿ, ನನ್ನ ನಮ್ಮಂಗಂತ ಸ್ಥಿತಿ ಬಂದರೆ ನಾನೇನು ಮಾಡೋಕ್ಕಾಗುತ್ತೆ? ನೀನು ಅರ್ಥ ಮಾಡ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತತ್ತ? ಒಂದು ವರ್ಷದಲ್ಲಿ ಅದಕ್ಕೆ ಬಂದಮೇಲೆ ಎರಡು ವರ್ಷದಲ್ಲಿ ಸಂಬಂಧದ ಮೌಲ್ಯ ಅರ್ಥ ಮಾಡ್ಕೊಂಡಿದ್ದೆ ನಾನು, ನಾನು ಒಬ್ಬನೇ ನಿನಗೆ ಬದುಕಾಗಿದ್ನ ಅಂತ ಕೇಳ್ತಿದ್ದಾನೆ ಇಲ್ಲಿ ಸುಭಾಷ್. ಹಾಗಾದ್ರೆ ನೀನು ನನ್ನನ್ನು ಬಿಟ್ಟು ರಾಜಿ ಹಾಸನಿನ ಮದುವೆ ಆಗಿ ಚೆನ್ನಾಗಿರ್ತಿದ್ಯಾ? ಮೂವರ್ ಬದುಕು ಕೂಡ ಅಲ್ಲೋಲ ಕಲ್ಲೋಲ ಆಗ್ತಿತ್ತಲ್ವ? ನೀನು ಕೂಡ ಅವಳ ಜೊತೆ ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಿರ್ಲಿಲ್ಲ. ದೊಡ್ಡೋರು ಮಾಡಿದ ತಪ್ಪಿಂದ ಮೂವರು ಕೂಡ ಜೀವನ ಪರ್ಯಂತ ಅನುಭವಿಸ್ಬೇಕಿತ್ತು ಅಂತ ಹೇಳ್ತಿದ್ದಾಳೆ. ನೋಡು, ನಾನು ಇಡೀ ಕುಟುಂಬ ಒಂದ್ ಮಾಡೋದಕ್ಕೆ ಅಂತ ನಿರ್ಧಾರ ತಗೊಂಡಿದ್ದೆ. ನನ್ನಪ್ಪ ಎಷ್ಟು ಕಷ್ಟಪಟ್ಟರು ಹತ್ತು ವರ್ಷ ಅಂತ ನನಗೆ ಗೊತ್ತು, ಅತ್ತೆಗೆ ಎಷ್ಟು ಅನ್ಯಾಯ ಆಗಿತ್ತು ಅಂತ ಗೊತ್ತು. ಅತ್ತೆ ಇಲ್ಲಿರೋ ಒಪ್ಕೊಂಡ್ರು, ಸಂಬಂಧ ಸರಿ ಹೋಗ್ತಿತ್ತು. ಆದರೆ ಇವತ್ತು ಎಲ್ಲ ಕೂಡ ಸರ್ವನಾಶ ಆಗೋಯ್ತು, ಅದಕ್ಕೆಲ್ಲ ಕಾರಣ ನೀನೇನೆ ಅಂತ ಹೇಳ್ತಿದ್ದಾನೆ ಸುಭಾಷ್. ಜೊತೆಗೆ ನಾನು ಹಾಸಿನಿನ ಮದುವೆ ಆಗ್ತಿದ್ದೆ, ಏನೋ ಜೀವನನ ಕಟ್ಕೋತಿದ್ದೆ, ಕಷ್ಟಪಡ್ತಿದ್ನೋ ಏನೋ, ಮನ್ಸಿಂದ ಸಂಸಾರ ಮಾಡ್ತಿದ್ನೋ ಇಲ್ವೋ, ಆದರೆ ಮದುವೆ ಆಗ್ತಿದ್ದೆ. ನೀನು ಇನ್ನೊಬ್ರನ್ನ ಮದುವೆ ಆಗೋ ಆಯ್ಕೆ ಇತ್ತಲ್ವ? ನಾನು ಒಬ್ರನ್ನ ಪ್ರೀತಿಸಿದ್ದೆ, ಆ ನಂತರ ನಿನ್ನ ಪ್ರೀತಿ ಮಾಡಿದೆ, ಹಾಗೆ ನೀನು ಕೂಡ ಮತ್ತೊಬ್ಬರನ್ನ ಪ್ರೀತಿ ಮಾಡಿ ಮದುವೆ ಆಗ್ಬೋದಿತ್ತಲ್ವಾ ಅಂತ. ನಿನಗೆ ಅದು ಸುಲಭ ಇರ್ಬೋದು ಸುಭಾಷ್, ಆದರೆ ನನಗೆ ಮಾತ್ರ ನೀನು ಒಬ್ಬನೇನೆ. ನನಗೆ ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಒಪ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ನಾನು ಒಪ್ಕೊಳ್ಳೋದು ಕೂಡ ಇಲ್ಲ ಅಂತ ರಾಜು ಹೇಳ್ತಾಳೆ. ಏನು ರಾಜು ಇದು, ಸುಮನ ಅತ್ತಿಗೆ ಜೊತೆ ಹುಟ್ಟಾಗಿದ್ದ ಇದೆಯಾ?
ಅವರಿಂದ ನೋಡಿ ನಾನು ಕಲಿತೆ, ಆದರೆ ನೀನು ಸಂಬಂಧದ ಮೌಲ್ಯನೇ ಕಲೀಲಿಲ್ವಲ್ಲ, ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಆಗೋಗಿದೆ, ಈಗ ನಮ್ಮ ಮನೇಲಿ ಏನಾಗುತ್ತೋ ಏನೋ ಗೊತ್ತಿಲ್ಲ. ಅವತ್ತು ಅಣ್ಣನಿಂದ ಆಯಿತು, ಆಗ ಅಪ್ಪ ಅಣ್ಣನ ಕಾಪಾಡ್ಕೊಳ್ಳೋಕೆ ಅದಕ್ಕೆ ಅತ್ತೆಯಿಂದ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತು. ಇವಾಗ ಅತ್ತೆ ನನ್ನಿಂದ ಬೀಳ್ತಾರೆ, ನನ್ನ ಜೀವ ಯಾವತ್ತಿದ್ರೂ ಹೋಗ್ಬೋದು. ಏನು ಮಾಡ್ತೀಯ ನೀನು? ನೀನು ಮಾಡಿರೋ ನಿರ್ಧಾರದಿಂದ ಎಷ್ಟೆಲ್ಲ ಅನಾಹುತ ಆಗ್ತಿದೆ, ಈಗಲಾದರೂ ಅರ್ಥ ಆಗ್ತಿದ್ಯಾ ನೀನು ಮಾಡಿದ ಎಂಥ ತಪ್ಪು ಅಂತ? ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದಿದ್ರೆ ಎಲ್ಲ ಕೂಡ ಸರಿ ಹೋಗ್ತಿತ್ತಲ್ವ? ನಾನು ನಿನಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಬಂದೆ, ಆದರೆ ನೀನು ಅರ್ಥ ಮಾಡ್ಕೊಳ್ಳೇ ಇಲ್ಲ, ಮದುವೆ ಮಾಡ್ಕೊಳ್ಳೋ ಹಾಗೆ ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರಾಜಿ ಕೂಡ ಕಣ್ಣೀರು ಹಾಕ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಶಿಕ್ಷೆ ಕೊಟ್ಟೆ ಕೊಡ್ತೀನಿ ನಾನು, ಸುಮನಾಗೆ ಶಿಕ್ಷೆ ಕೊಡೋದು ನಾನೇನೆ, ಏನು ಶಿಕ್ಷೆ ಕೊಡಬೇಕು ಅನ್ನೋದನ್ನ ನಾನು ನಿರ್ಧಾರ ಮಾಡ್ತೀನಿ ಅಂತ ಕಾತ್ಯಾಯಿನಿ ಹೇಳ್ತಿದ್ರೆ, ಈ ಕಡೆ ತೀರ್ಥ ತನ್ನ ಹೆಂಡತಿಗೆ ಹೇಗೆ ಶಿಕ್ಷೆ ಕೊಡ್ತೀರಾ ನಾನು ನೋಡೇ ಬಿಡ್ತೀನಿ ಅಂತ ಹೇಳ್ತಿದ್ದಾನೆ. ಇದರಿಂದ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.